Let's go. ಯಾಕೆ ಸರ್ 5% ಗೆಲ್ತಾರೆ ಅಂತ ಅಂದ್ರೆ, 5% ಮಾತ್ರ ಗೆಲ್ತಿದ್ ಯಾವುದು ನನ್ ಥಾಟ್ ಅಲ್ಲ, ದೊಡ್ಡ ದೊಡ್ಡ ಸೈಕಾಲಜಿಸ್ಟ್ಗಳು ರಿಸರ್ಚ್ ಮಾಡಿ ಹೇಳಿರುವಂತ ವಿಚಾರ. 83% ಜನಕ್ಕೆ ವಿತೌಟ್ ಎನಿ ಗೋಲ್, ಏನು ಗೋಲ್ ಇಲ್ಲ ತಲೆಯಲ್ಲಿ. ಯಾಕೆ ಡಿಗ್ರಿಗೆ ಬರ್ತೀಯಾ? PUC pass ಆಗಿದೆ, ಬರ್ತಾ ಇದ್ದೀನಿ. ಏನಕ್ಕೆ ಓದ್ತಾ ಇದೀಯಾ? ಮೇಡಮ್ ಕಾಲೇಜಿಗೆ ಹೋಗಿಲ್ಲ ಅಂದ್ರೆ ಅಬ್ಸೆಂಟ್ ಆಗ್ತಾರೆ, ಹೋಗ್ತಾ ಇದೀನಿ ಅಷ್ಟೇ. ಈ ತರದ ಹುಡುಗರು ಇದೀರ. ಸರ್ ನನಗೆ ಕ್ಲಿಯರ್ ಕಟ್ ಲೈಫಲ್ಲಿ ಇಂಥ ಗೋಲ್ ಇದೆ ಅನ್ನೋರ್ ಕೈ ಎತ್ತಿ ನೋಡೋಣ, ಎಷ್ಟು ಜನ ಇದೆ ನೋಡ್ರಿ. ಮತ್ತೆ 5% ಮಾತ್ರ ಕೈ ಎತ್ತುತ್ತಾ ಇದೆ. 85% ಜನಕ್ಕೆ ಗೋಲ್ ಇಲ್ಲ ಅಂದ್ರೆ ಪ್ಲೀಸ್ ಡೌನ್. ಜಪಾನ್ ನಲ್ಲಿ ಸಕ್ಸಸ್ ಯಾಕೆ ಆಗ್ತಾರೆ ಜನ ಅಂತ ಅಂದ್ರೆ, ಜಪಾನ್ ಅಲ್ಲಿ ಒಂದು ಕಾನ್ಸೆಪ್ಟ್ ಬರತ್ತೆ. ಒಂದ್ ಕಾನ್ಸೆಪ್ಟ್ ಅಂದ್ರೆ ಅದು ಇಕಿಗಾಯ್ ಅಂತ ಕರಿತೀವಿ. ಇಕಿಗಾಯ್ ಅಂದ್ರೆ ಬದುಕಿಗೆ ಒಂದು ಗುರಿ ಇಟ್ಕೊ ನೀನು ಅಂತ. ಹುಟ್ಟಿದ ಮಕ್ಕಳಿಗೆ 5-6 ವರ್ಷ ಆಗೋದ್ರೊಳಗೆ ಅವ್ರು ಇದಾಗ್ಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. 6 ವರ್ಷದೊಳಗೆ. 8 ವರ್ಷಕ್ಕಿಂತ ಲೇಟ್ ಆಯ್ತು ಅಂದ್ರೆ ಅವ್ರು ಅದಾಗಕ್ ಆಗಲ್ಲ. ಯಾವುದು ಅಂದ್ರೆ ಒಲಿಂಪಿಕ್ಸ್ ಅಲ್ಲಿ ಚಾಂಪಿಯನ್ ಆಗ್ಬೇಕು ಅಂದ್ರೆ 5-6 ವರ್ಷಕ್ಕೆ ಪ್ರಾಕ್ಟೀಸ್ ಸ್ಟಾರ್ಟ್ ಆಗ್ಬೇಕು. 6 ವರ್ಷಕ್ಕೆ ತಲೆಯಲ್ಲಿ ತುಂಬಿರ್ತಾರ ಹುಡುಗರಿಗೆ. ನಮ್ಮ ಹುಡುಗರಿಗೆ 18 ವರ್ಷ ಆಗಿದೆ, ನಾನ್ ಏನ್ ಆಗ್ಬೇಕು ಅಂತ ಗೊತ್ತಿಲ್ಲ. ಇವತ್ತು ಈ ಸೆಷನ್ ಮುಗಿಸೋಗೋದ್ರಲ್ಲಿ ತುಂಬಾ ಡೀಟೇಲ್ ಕೊಡ್ತೀವಿ. ಸಾವಿರ ಸಾವಿರ ಎಕ್ಸಾಮ್, ಅದಕ್ಕೆ ಹೆಂಗ್ ಓದ್ಬೇಕು, ಲೈಫಲ್ಲಿ ಹೆಂಗ್ ಸಕ್ಸಸ್ ಪಡಿಬೇಕು ಎಲ್ಲ ಹೇಳ್ತೀವಿ. ಹೋಗೋದ್ರೊಳಗಾಗಿ you should be cross this border, ಈ ಲೈನ್ ದಾಟ್ಕೊಂಡ್ ಬರ್ಬೇಕು. ನೋ ಗೋಲ್ಸ್ ಇಂದ ಅಟ್ಲೀಸ್ಟ್ ತಲೆಯಲ್ಲಿ ಏನಾದ್ರೂ ಗೋಲ್ಸ್ ಇಟ್ಕೋಬೇಕು. Okay, people with goals in their heads, at least ತಲೆಯಲ್ಲಿ ಹೇಳ್ತಾ ಇರೋದು. ಅವ್ನು ಹೇಳ್ತಾನೆ ತಲೆಯಲ್ಲಿ ಗೋಲ್ ಇಟ್ಕೊಂಡವ್ರು 14% ಮಾತ್ರ ಗೆಲ್ಲೋದು ಅಂತ. ಮತ್ ಯಾರದು 5% ಗೆ ಶಿಫ್ಟ್ ಆಗೋದು ಅಂತ ಅಂದ್ರೆ, ನಿಜವಾಗ್ಲೂ ಗೆಲ್ಲೋ 5% ಯಾರು ಅಂದ್ರೆ people with written goals. Written goals ಅಂದ್ರೆ ಬರ್ದಿಡ್ಬೇಕು. ನಿಮ್ ಡೈರಿನಲ್ಲೋ, ನೋಟ್ಬುಕ್ ಅಲ್ಲೋ, ಲಾಸ್ಟ್ ಪೇಜ್ ಅಲ್ಲೋ, ಫಸ್ಟ್ ಪೇಜ್ ಅಲ್ಲೋ ನಿಮಗೆ ಮೆಚ್ಚಿನ ದೇವರ ಹೆಸರು ಫಸ್ಟ್ ಬರಿಬೇಕು. ಇನ್ಶಾ ಅಲ್ಲಾ ಅಲ್ಲಾ ಬರ್ಕೊಳ್ರಿ, ಜೀಸಸ್ ಜೀಸಸ್ ಬರ್ಕೊಳ್ರಿ, ಅಥವಾ ಯಾವ ದೇವ್ರು ಬರ್ಕೊಳ್ರಿ. ಕೆಳಗಡೆ ದೇವ್ರೇ ನಾನ್ ಇದಾಗ್ತೀನಿ, ಎಷ್ಟ್ ದಿನದಲ್ಲಿ, ಇಷ್ಟ್ ದಿನದಲ್ಲಿ, ಟೈಮ್ ಬೌಂಡ್ ಒಳಗ್ ಆಗ್ಬೇಕು. ಇಲ್ಲಿ ಒಂದ್ ಮಾತು ಹೇಳ್ಬಿಡ್ತೀನಿ, ಗೋಲ್ಸ್ ಅಂತ ಅಂದ್ರೆ ಹುಚ್ಚುಚ್ಚಾಗಿ ಗೋಲ್ ಇಟ್ಸಿಟ್ಕೋತಾರೆ. ನಮ್ ಹುಡುಗರು ಇದಾರೆ ಇಲ್ಲಿ, ಬಾಯ್ಸ್ ಎಲ್ಲ. IPL ಶುರು ಆದ್ರೆ ಸಾಕು, ಇವರು ಬ್ಯಾಟ್ ಕೊಂಡ್ಕೊಂಡ್ಬಿಡ್ತಾರೆ ಬಿಡ್ತಾರೆ. IPL ಅಲ್ಲಿ ಸ್ಟಾರ್ಟ್ ಆಗಿದೆ, ಇವ್ರ ಕೈಯಲ್ಲಿ ಬ್ಯಾಟು, ಇಲ್ಲಿ ಪಕ್ಕದ ಫೀಲ್ಡ್ ಅಲ್ಲಿ ಆಡ್ತಿರ್ತಾರೆ. ಇವ್ರು ಆಡ್ತಾ ಇರೋ ಬಾಲ್ ಯಾವ್ದು ಅಂದ್ರೆ ಟೆನ್ನಿಸ್ ಬಾಲ್. ಟೆನ್ನಿಸ್ ಬಾಲ್ ಅಂದ್ರೆ ಸಾನಿಯಾ ಮಿರ್ಜಾ ಆಡೋ ಬಾಲ್ ಅದು. ಇವರು IPL ಕನ್ಸ್ ಕಾಣ್ತಿರ್ತಾರೆ. ಸಾನಿಯಾ ಮಿರ್ಜಾ ಆಡೋ ಟೆನ್ನಿಸ್ ಬಾಲ್ ಇಟ್ಕೊಂಡು ವಿರಾಟ್ ಕೊಹ್ಲಿ ಆಡುವ ಲೆದರ್ ಬಾಲ್ ಬಗ್ಗೆ ಕನ್ಸ್ ಕಾಣ್ತಾ ಇರ್ತಾರೆ. ಆಲ್ರೆಡಿ ಏಜ್ 18, 19, 20 ಆಗೋಗಿದೆ, ಯೂಸ್ ಇಲ್ಲ. ಗೋಲ್ಸ್ ಅನ್ನೋದು ಹೆಂಗ್ ಬೇಕಂಗ್ ಇಟ್ಕೊಂಡ್ರಾಗಲ್ಲ. ಒಂದು ಸೂತ್ರ ಇದೆ, ಸ್ಮಾರ್ಟ್ ಗೋಲ್ ಅಂತ ಕರಿತೀವಿ. Smart goal. What is smart goal? Specific ಆದ ಗೋಲ್ ಇರ್ಬೇಕು. ಎಸ್ ಫಾರ್ ಸ್ಪೆಸಿಫಿಕ್ ಬರ್ಕೊಂಬಿಡ್ರಿ. S for specific.
ಸ್ಪೆಸಿಫಿಕ್ ಅಂದ್ರೆ ನಿರ್ದಿಷ್ಟವಾಗಿರ್ಬೇಕು, ಇದೇ ಆಗ್ತೀನಿ ಅಂತ, ಏನೇನೋ ಆಗೋದಲ್ಲ. ಓಕೆ, ಎಂ ಅಂದ್ರೆ ಮೆಜೂರೇಬಲ್, ಅಳತೆ ಮಾಡಿ ನೀವು ಅಚೀವ್ ಮಾಡಂಗಿರ್ಬೇಕು. ನಾನೇ ಸುಮ್ನಾಗ್ಬಿಡ್ತೀನಿ, ಬೇಗ ಬೇಗ ತಕೊಳ್ರಿ. ಒಂದ್ ನೋಟ್ಬುಕ್ ತೆಗಿಯಕ್ ಎಷ್ಟು ಕಷ್ಟ ಪಡ್ತಿದ್ದೀರಿ ನೋಡ್ರಿ ನೀವಲ್ಲಿ. ಓಕೆ, ಮೆಜುರೇಬಲ್, ಅಳತೆ ಮಾಡೋಂಗಿರ್ಬೇಕು. ಎ ಫಾರ್ ಅಟೈನೆಬಲ್, ನಿಮ್ ಕೈಲಿ ಅಚೀವ್ ಮಾಡಕ್ ಆಗಂಗಿರ್ಬೇಕು. ನಿಮ್ ಕೈಲಿ ಅಚೀವ್ ಮಾಡಕ್ ಆಗದೆ ಇರುವಂತ ಹುಚ್ಚು ಹುಚ್ಚಾದ ಗೋಲ್ ಇಟ್ಕೊಂಬಾರ್ದು. ಎಸ್, ಹೆಂಗಿದು ಅಂತ ಅಂದ್ರೆ, ನಮ್ಮ ಹುಡುಗರು ಇದಾರೆ, ನನ್ನ ಸ್ಟೂಡೆಂಟ್ಸ್ ಎಲ್ಲ PC ಎಕ್ಸಾಮ್ಗೆ ಹೋಗ್ತಾರೆ, ಪೊಲೀಸ್ ಕಾನ್ಸ್ಟೇಬಲ್, ಕಚ್ಚಡವಾಗಿ ಮಾರ್ಕ್ಸ್ ತೆಗಿತಾರೆ, 30 ಮಾರ್ಕ್ಸ್ ತಕೊಂಡ್ ಬರ್ತಾನ ಅವ್ನು. ಏನಂತಾನೆ, ಸರ್ PC ಹೋದ್ ಹೋಗ್ಲಿ ಬಿಡಿ ಸರ್, PSI ಆಗ್ತೀನಿ ಅಂತಾನೆ. ಆಯ್ತು, PSI exam ಕಟ್ದ, ಅದ್ರಲ್ಲಿ 25 ಮಾರ್ಕ್ಸ್ ಬಂತು. ಏನೋ ಕತೆ ನಿಂದು? ಸರ್ PSI ಹೋದ್ ಹೋಗ್ಲಿ ಬಿಡಿ ಸರ್, DSP ಆಗ್ತೀನಿ ಅಂತಾನೆ. ಆಯ್ತು, KAS exam ಬರ್ದ್ ಬಂದ, ಕತೆ ಏನಾಯ್ತು? ಅಟ್ಟರ್ ಫ್ಲಾಪು. ಹೋದ್ರೋಗ್ಲಿ ಬಿಡಿ ಸರ್, IPS ಆಗ್ತೀನಿ ಅಂತಾನೆ. That's not smart goal. ನಿನ್ ಕೈಲ್ PC pass ಮಾಡಕ್ ಆಗದೆ ಇರೋ IPS ಬಗ್ಗೆ ಕನ್ಸ್ ಕಾಣ್ತೀಯ ಅಂದ್ರೆ ಸ್ಮಾರ್ಟ್ ಗೋಲ್ ಅಲ್ಲ. ಅಟೈನೇಬಲ್ ಅಂದ್ರೆ ನಿನ್ ಕೈಲ್ ಅದನ್ನ ಕ್ಯಾಚ್ ಮಾಡಕ್ ಆಗ್ಬೇಕು. ಕ್ಯಾಚ್ ಮಾಡಕ್ ಆಗಲ್ಲ ಅಂದ್ರೆ ಅದು ಅಟೈನೇಬಲ್ ಗೋಲ್ ಅಲ್ಲ. Okay, specific, measurable, attainable, realistic. Realistic ಅಂದ್ರೆ ಹಗಲುಗನ್ಸ್ ಕಾಣೋದಲ್ಲ, ಎಕ್ಸಾಕ್ಟ್ ಅದನ್ನ ಮಾಡಿ ತೋರ್ಸ್ಬೇಕು. ಈಗ ಏನ್ ನೀವು IPL ನೋಡ್ತೀರಿ ಗಂಟೆಗಟ್ಲೆ ಕುತ್ಕೊಂಡು, ನಿಮ್ IPL ನ ಅಷ್ಟು ಡೇಟಾ ನಮಗೂ ಗೊತ್ತು. ನಾವೆಷ್ಟ್ ನಿಮಿಷ ನೋಡ್ತೀವಿ? 20 ನಿಮಿಷ ನೋಡ್ತೀವಿ ಅಷ್ಟೇ. Total 20 minute, what's happening IPL, table ಎಲ್ಲಿಗೆ ಬಂತು, ಯಾರು ಹೆಂಗ್ ಆಡಿದ್ರು. ನೀವೇನ್ ಮಾಡ್ತೀರಿ? 3-3 ಗಂಟೆ ಕಳಿತೀರಾ. ರಿಯಲಿಸ್ಟಿಕ್ ಅಂದ್ರೆ ನಿಮ್ಮ ಕೆಲಸ ನಿಮ್ ಥಾಟ್ ಕಡೆ ಕೆಲಸ ಮಾಡ್ಬೇಕು, ಏನೇನೋ ಮಾಡೋದಲ್ಲ. And T for time bound. Time bound. ನಮ್ ಪೂಜಾ ಈಗ ಸಿವಿಲ್ ಸರ್ವಿಸಸ್ ಅಂತ ಎಲ್ಲರೆದುರಿಗೂ ಒಪ್ಕೊಂಡ್ಬಿಟ್ಟಿದ್ದಾಳೆ. ಆಗೋಣ ಬಿಡು 33 ವರ್ಷದವರೆಗೂ ಅಂತಲ್ಲ. ಹರ್ ಏಜ್ ನಾವು 20 ಆದ್ರೆ 22ನ 23ನ 24 ಅಷ್ಟ್ರೊಳಗ್ ನಾನು ಅದ ಮಾಡ್ತೀನಿ ಅಂತ ಟೈಮ್ ಬೌಂಡಲ್ ಮಾಡ್ಬೇಕು. ಟೈಮ್ ಬಿಟ್ಟು ಯಾವಾಗ ಯಾವಾಗೂ ಮಾಡಂಗಿಲ್ಲ. ಯಾಕೆ ನಾವ್ ಈ ಹುಡುಗರಿಗೆ ಸ್ಪೆಸಿಫಿಕ್ ಬೊಬ್ಬೆ ಹೊಡಿತೀವಿ ಅಂತ ಅಂದ್ರೆ, ಮನುಷ್ಯನ ಸಕ್ಸಸ್ಫುಲ್ ಏಜ್ ಅಂದ್ರೆ 23 ವರ್ಷದವರೆಗೂ ಮಾತ್ರ. 80% ಜನ ಜಗತ್ನಲ್ಲಿ ಏನಾಗ್ಬೇಕು ಅಂತ ಡಿಸೈಡ್ ಆಗೋದು 23ರವರೆಗೂ ಮಾತ್ರ. ಅದಾದ್ಮೇಲೆ 20% ಉಳಿದಿರ್ತಾರಲ್ಲ, ಅವ್ರ ಹಣೆ ಬರ ಚೆನ್ನಾಗಿದ್ರೆ 30 ವರ್ಷದವರೆಗೂ 15%. ಇನ್ 5% ಜನ ಅದ್ರ ಮೇಲೂ ಗೆಲ್ತಾರೆ. ನಿಮ್ಗೆ ಯಾರೋ ಭಾಷಣ ಬಡಿಬೋದು, ಮೋಟಿವೇಶನ್ ಸ್ಪೀಕರ್, 73 ವರ್ಷಕ್ಕೆ KFC ಅಂತ ಕಂಪ್ನಿ ಸ್ಟಾರ್ಟ್ ಮಾಡಿದ್ರು. ಎಷ್ಟು ವರ್ಷಕ್ಕೆ? 73. ಆ ಭಾಷಣ ಕೇಳ್ತೀನಿ, ನಿಮಗೆ ಏನ್ ಅನ್ಸುತ್ತೆ? ನನ್ಗೆ ಇನ್ನು 23 ಬಿಡೋ ಅನ್ಸುತ್ತೆ. ಅಂದ್ರೆ ಇನ್ನು 50 ವರ್ಷ ಟೈಮ್. ನೋ, ಅಂತ ಪರ್ಸೆಂಟೇಜ್ ಓನ್ಲಿ 5% ಮಾತ್ರ.
ಜಗತ್ನಲ್ಲಿ ಗೆಲ್ಲುವ 80% ಜನ 23 ವರ್ಷದೊಳಗೆ ಅವ್ರು ಏನ್ ಆಗ್ತಾರೆ ಅಂತ ಡಿಸೈಡ್ ಆಗತ್ತೆ. That reason ನೀವು ಸ್ಮಾರ್ಟ್ ಗೋಲ್ ಇಟ್ಕೊಂಡು, ಟೈಮ್ ಬೌಂಡ್ ಇಟ್ಕೊಂಡು ಕೆಲಸ ಮಾಡ್ಬೇಕು.